ಸರ್, ಕಳೆದ ಸಲ ಹನ್ನೆರಡನೇ ತಾರೀಕು ಸಾದಲಿಯಲ್ಲಿ ಜೆ ಡಿ ಎಸ್ನ ಹಾಗೂ ಅನ್ಯ ಪಕ್ಷಗಳು ತೊರೆದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಸೇರ್ಪಡೆ ಆಗಿ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತೀರಿ. ತಮ್ಮ ಅಧಿಕೃತ ಖಾತೆಯಲ್ಲಿ ಸಹ ಅದೇ ಥರ ಹಾಕಿರ್ತಾರೆ. ಜೆ ಡಿ ಎಸ್ನ ಕೆಲವಂತರು ನಿನ್ನೆ ಕಾರ್ಯಕ್ರಮ ಮಾಡಿ ಯಾರೊಬ್ಬ ಜೆ ಡಿ ಎಸ್ನ ಸದಸ್ಯರು, ಕಾರ್ಯಕರ್ತರು, ಮುಖಂಡರು ಈ ಪಕ್ಷಕ್ಕೆ ಸೇರ್ಪಡೆ ಆಗಲ್ಲ, ಅದೇ ಮೂರು ಬಾಗಿಲಾಗಿದೆ, ಆ ಒಂದು ಪಕ್ಷಕ್ಕೆ ಯಾರು ಹೋಗ್ತಾರೆ ಅಂತ ಹೇಳ್ತಾರೆ.
ಈಗ ಅವರು ನೋಡೋಂಥ ದೃಷ್ಟಿಕೋನ ತಪ್ಪು. ಗ್ರಾಮ ಪಂಚಾಯತಿ ಸದಸ್ಯರು ಇಲ್ಲ ಜಿಲ್ಲಾ ಪಂಚಾಯತಿ ದೊಡ್ಡ ಮಟ್ಟದಲ್ಲಿ ಮುಖಂಡತ್ವ ವಹಿಸ್ಕೊಂಡು ಕೆಲಸ ಮಾಡೋಂಥವ್ರೆ ಮುಖಂಡರು ಅಂತ ಭಾವಿಸಿರೋಂಥದ್ದು, ಅದನ್ನು ನಾವು ಒಪ್ಪೋದಿಲ್ಲ. ತಳಮಟ್ಟದಲ್ಲಿ ಕೆಲಸ ಮಾಡೋಂಥವ್ರು ಸಹ ಅವರು ಕಾರ್ಯಕರ್ತರಿರ್ತಾರೆ, ಮುಖಂಡರಿರ್ತಾರೆ. ತಳಮಟ್ಟದಲ್ಲಿ ಕೆಲಸ ಮಾಡೋಂಥವ್ರು ನಮ್ಮ ಗುಣನ ಮೆಚ್ಚಿ ಕಾಂಗ್ರೆಸ್ ಪಕ್ಷನ ಸೇರ್ಕೊಳ್ತೀವಿ ಅಂತೇಳಿ ಬಂದು ಸೇರಿರೋಂಥದ್ದು ನಮ್ಮಲ್ಲಿ ಸಾಕಷ್ಟು ಪುರಾವೆಗಳಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಅಲ್ಲಿನ ಮುಖಂಡರುಗಳೇ ತಮಗೆಲ್ಲರೂ ಸಹ ಉತ್ತರ ಕೊಡೋಂಥದ್ದಾಗ್ತದೆ. ಗ್ರಾಮ ಪಂಚಾಯತಿ ಸದಸ್ಯರು ಹಾಲಿ ಇರೋಂಥವ್ರು ನಮ್ಮ ಜೊತೆ ಬರದೇ ಇರೋ ಬರದೇ ಇರ್ಬೋದು. ಆದರೆ ಆ ಗ್ರಾಮ ಪಂಚಾಯತಿ ಸದಸ್ಯರನ್ನ ಆಯ್ಕೆ ಮಾಡೋಂಥ ಕಾರ್ಯಕರ್ತರು ನಮ್ಮ ಜೊತೆ ಬಂದಿರೋಂಥದ್ದು ಅದು ನಮಗೆ ಸಂತೋಷದ ವಿಚಾರ. ಅವ್ರನ್ನೆಲ್ಲರನ್ನೂ ಸಹ ಜೊತೆಲಿ ತಗೊಂಡು ಮುಂದೆ ಅವ್ರಿಗೆ ಹೆಚ್ಚು ಶಕ್ತಿ ತುಂಬಿ ಅವ್ರನ್ನ ಗ್ರಾಮ ಪಂಚಾಯತಿ ಮುಖಂಡರಾಗಿ ಬೆಳೆಸೋಂಥದ್ದು, ಸಾರ್ವಜನಿಕರ ಸೇವೆಯಲ್ಲಿ ಹೆಚ್ಚು ಅವ್ರನ್ನ ತೊಡಗಿಸೋಂಥದ್ದು ಅದು ನಮ್ಮ ಪ್ರಯತ್ನ ಆಗ್ತದೆ. ಅದನ್ನು ನಾವು ಮಾಡ್ತೀವಿ ಅಂತೇಳಿ ನಾನು ತಮ್ಮ ಮುಖೇನ ಹೇಳ್ತೀವಿ. ಮತ್ತು ಮೂರು ಬಾಗಿಲು ನಾಲ್ಕು ಬಾಗಿಲು ಇವೆಲ್ಲನೂ ರಾಜಕೀಯದ ಪ್ರಯತ್ನದಲ್ಲಿ ಎಲ್ಲ ಬಾಗಿಲು ಇದ್ದಿದ್ದೆ. ಅವ್ರದ್ದು ಎಷ್ಟು ಬಾಗಿಲಾಗ್ತದೆ ಅಂತೇಳಿ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಅವ್ರವ್ರ ಬಾಗಿಲುಗಳನ್ನ ಅವ್ರು ಸರಿ ಮಾಡ್ಕೊಂಡ್ರೆ ಸಾಕಾಗ್ತದೆ. ಈಗ ಹನ್ನೊಂದು ಸಾವಿರ ಓಟ್ ಇದ್ದಿದ್ದು ಐವತ್ತೆರಡು ಸಾವಿರ ಜನ ಓಟ್ ಕೊಟ್ಟಿರೋಂಥದ್ದನ್ನು ಕಳೆದ ಚುನಾವಣೆಯಲ್ಲಿ ನೋಡಿದ್ವಿ. ಅದೇ ಯಾವುದಾದ್ರೂ ಒಂದು ಪಕ್ಷ ಚಿಹ್ನೆ ನಮ್ಮ ಬೆಂಬಲಕ್ಕೆ ನಿಂತಿದ್ರೆ ನಮ್ಮಗಳ ಮತಗಳ ಸಂಖ್ಯೆ, ನಮ್ಮ ಬೆಂಬಲಕ್ಕೆ ಎಷ್ಟು ಜನ ನಿಂತ್ಕೊಳ್ತಾ ಇದ್ರು, ಎಷ್ಟು ಜನ ಮುಖಂಡರುಗಳು ನಮ್ಮಿಂದ ನಿಂತ್ಕೊಳ್ತಾ ಇದ್ರು ಅಂತೇಳಿ ತಮಗೆ ತೆರೆದ ಪುಸ್ತಕ ಇದ್ದಂಗೆ. ಅದನ್ನೆಲ್ಲ ನಾವು ಹೇಳೋಂಥದ್ದು ಬೇಡ. ಮುಂದಿನ ದಿನಗಳಲ್ಲಿ ಜನ ಉತ್ತರ ಕೊಡ್ತಾರೆ. ಕೆಲಸ ಮಾಡೋಂಥದ್ದು, ಅಧಿಕಾರ ಇರೋಂಥ ಸಂದರ್ಭದಲ್ಲಿ ಸಾರ್ವಜನಿಕ ಸೇವೆ ಹೆಚ್ಚೆಚ್ಚು ಮಾಡೋಂಥದ್ದಾಗಲಿ ಅಂತೇಳಿ ನನ್ನ ಬಯಕೆ.
ಅದೇ ಶಾಸಕರು ಎರಡೂವರೆ ವರ್ಷದಿಂದ ಅಭಿವೃದ್ಧಿ ಮಾಡಿದ್ದಾರೆ, ನಿಮಗೂ ಕಣ್ಣಿಗೆ ಕಾಣಿಸ್ತಾ ಇದೆ. ನಮ್ಮ ಶಾಸಕರ ಬಗ್ಗೆ ಅಪಪ್ರಚಾರ ಮಾಡೋದಕ್ಕೆ ಕೈಲಾಗದವನ ಕೊನೆಯ ಅಸ್ತ್ರವೇ ಅಪಪ್ರಚಾರ ಅಂತ ಹೇಳ್ತಾ ಇದ್ದಾರೆ ಸರ್.
ಈಗ ಶಾಸಕರ ಬಗ್ಗೆ ಅಪಪ್ರಚಾರ ಮಾಡಿರೋಂಥದ್ದು ಯಾರು ಯಾರು ಮಾಡಿದ್ದಾರೆ? ಏನು ಆ ಥರದ್ದು ಏನು ನನ್ನ ಗಮನದಲ್ಲಿ ಇಲ್ಲ. ಅವ್ರು ಏನೋ ಅವ್ರಿಗೆ ಅವಕಾಶ ಸಿಕ್ಕಿದೆ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಅಪಪ್ರಚಾರ ಮಾಡೋಂಥದ್ದು ಏನಿದೆ? ಯಾರು ಅಪಪ್ರಚಾರ ಮಾಡಿರೋಂಥದ್ದು? ಅವರೇ ಅವರಾಗ ಅವರೇ ಕೀಳಿರ್ಮೆ ತಗೊಂಡ್ರೆ ಅದಕ್ಕೆ ನಾವು ಹೊಣೆಗಾರರಲ್ಲ.
ಈಗ ಈಗ ಆಗ್ತಾ ಇರುವಂಥ ಗೊಂದಲಗಳಲ್ಲಿ ಕಾಂಗ್ರೆಸ್ಸಲ್ಲಿ ನಾಮನಿರ್ದೇಶನಗಳಾಗಿರ್ಬೋದು, ಕೆಲವೊಂದು ನ್ಯೂನ್ಯತೆಗಳು ಎದ್ದು ಕಾಣಿಸ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಪುಟ್ಟು ಆಂಜಿನಪ್ಪನವ್ರಿಗೆ ಟಿಕೆಟ್ ಸಿಗದೇ ಇದ್ದರೆ ಇಂಡಿಪೆಂಡೆಂಟ್ಗೆ ಹೋಗ್ತಾರಾ ಅಂತೇಳಿ ಚರ್ಚೆಗಾಗ್ತಾ ಇದೆ ಸರ್.
ನೋಡಿ, ಜನ ಯಾವ ರೀತಿ ಬಯಸ್ತಾರೋ ಅದರಂತೆ ನಾವು ಕೆಲಸ ಮಾಡ್ಕೊಂಡು ಬಂದಿರೋಂಥದ್ದನ್ನ ಹಿಂದಿನ ದಿನಗಳಿಂದನೂ ಸಹ ತಾವು ನೋಡ್ತಾ ಇದ್ದೀರಿ. ಅದು ಮುಂದೆ ಜನ ಏನು ಬಯಸ್ತಾರೋ ಅದರಂತೆ ನಾವು ನಡ್ಕೊಬೇಕಾಗ್ತದೆ. ಈಗ ಕಾಂಗ್ರೆಸ್ ಪಕ್ಷದಿಂದ ನಮ್ಮನ್ನೆಲ್ಲನೂ ಸಹ ಬರಮಾಡಿಕೊಂಡ್ರು, ಚುನಾವಣೆ ಎಂ ಪಿ ಚುನಾವಣೆ ಎಲ್ಲನೂ ಸಹ ನಮ್ಮನ್ನು ಬಳಸ್ಕೊಂಡು ನಮ್ಮನ್ನು ಸಕ್ರಿಯವಾಗಿ ತೊಡಸ್ಕೊಂತೀವಿ, ಪಕ್ಷದಲ್ಲಿ ಎಲ್ಲ ಗೌರವಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಸಹ ತಾಳ್ಮೆಯಿಂದ ಅವ್ರ ಜೊತೆ ಹೆಜ್ಜೆ ಹಾಕ್ತಾ ಇದೀವಿ. ಅದು ಯಾವ ಹಂತಕ್ಕೆ ಹೋಗ್ತದೆ, ಯಾವ ರೀತಿ ಅವ್ರು ತೀರ್ಮಾನ ಮಾಡ್ತಾರೆ ಅಂತೇಳಿ ನಾವು ಕಾಯಬೇಕಾಗ್ತದಲ್ವ.
ಸರ್, ಈಗ ಮೊನ್ನೆ ಸಾದ್ಲಿಯಲ್ಲಿ ಒಂದು ಸಮಾವೇಶ ಮಾಡ್ತಾರೆ, ಮತ್ತು ವ್ಯಕ್ತಿಗೆ ನೀವು ನೋಡಿ ಮತ ಹಾಕಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಅಜೆಂಡಾ ಏನು? ಪಕ್ಷ ಅಂತ ಹೇಳ್ತೀರಾ, ಇಲ್ಲ ಅಂತ ಹೇಳಿದ್ರೆ ಪುಟ್ಟು ಆಂಜನಪ್ಪನ ನೋಡಿ ಮ- ಮತ ಹಾಕಿ ಅಂತ ಹೇಳ್ತಾರಂತ?
ನೋಡಿ, ಪಕ್ಷನೂ ದೊಡ್ಡ ಶಕ್ತಿ, ಅದ್ರ ಜೊತೆಗೆ ಪುಟ್ಟು ಆಂಜಿನಪ್ಪನೂ ಸಹ ನಮ್ಮದೇ ಆದಂಥ ಶ್ರಮ ಶಕ್ತಿಯಾಗಿ ಹೊರಹೊಮ್ತಾರೆ ಅಂತ ನೋಡ್ತಾ ಇದೀವಿ. ಎಲ್ಲನೂ ಜೊತೆಯಲ್ಲಿ ಹೋದಾಗಲೇ ಪಕ್ಷ ಪುಟ್ಟು ಆಂಜಿನಪ್ಪನಿಗೆ ಶಕ್ತಿ ಆಗಬೇಕು, ಪಕ್ಷಕ್ಕೆ ಪುಟ್ಟು ಆಂಜಿನಪ್ಪನೂ ಸಹ ಶಕ್ತಿ ಆಗ್ತಾರೆ. ಹಾಗಾಗಿ ಎಲ್ಲನೂ ಸಹ ಜೊತೆ ಜೊತೆಲಿ ತಗೊಂಡೋಗೋಂಥದ್ದು ಆಗ್ತದೆ. ಒಬ್ಬೊಬ್ಬ ಮುಖಂಡ ಒಬ್ಬೊಬ್ಬ ನಾಯಕನಿಗೆ ಒಂದೊಂದು ರೀತಿ ಅಭಿಮಾನ ಇರ್ತದೆ. ಪುಟ್ಟು ಆಂಜಿನಪ್ಪನ್ನ ಪುಟ್ಟು ಆಂಜಿನಪ್ಪನಾಗೆ ನೋಡ್ಬೇಕಂತ ಕೆಲವರು ಬಯಕೆ ಆಗಿರ್ತದೆ. ಕೆಲವರು ಪುಟ್ಟು ಆಂಜಿನಪ್ಪ ಕಾಂಗ್ರೆಸ್ ಜೊತೆ ಬೆರೆತು ನಾಯಕತ್ವ ಬೆಳೆಸ್ಕೊಳ್ಳಿ, ಗುರುಸ್ಕೊಳ್ಳಿ, ಮುಂದಿನ ಭವಿಷ್ಯದ ಚುನಾವಣೆಗಳು ಫೇಸ್ ಮಾಡಲಿ ಅನ್ನೋದು ಒಂದು ಬಯಕೆ ಇರ್ತದೆ. ಹಂಗಾಗಿ ಎಲ್ಲಕ್ಕೂ ಸಹ ಕಾಲ ಉತ್ತರಿಸ್ಬೇಕಾಗ್ತದೆ. ಕಾಲದಲ್ಲಿ ಉತ್ತ ಮುಂದಿನ ದಿನಗಳಲ್ಲಿ ನಾವು ಅವೆಲ್ಲ ನಿರೀಕ್ಷೆ ಮಾಡ್ಬೋದು.
ಸರ್, ಫೈನಲಿ ನಿಮ್ಮಲ್ಲಿ ಗುಂಪುಗಾರಿಕೆ ಇದೆ ಇಲ್ವಾ ಸರ್?
ಗುಂಪುಗಾರಿಕೆಯಿಂದ ಎಲ್ಲ ಪಕ್ಷದಲ್ಲೂ ಸರ್ವೇ ಸಾಮಾನ್ಯ. ಅದು ಗುಂಪುಗಾರಿಕೆ ಇದ್ದೇ ಇರ್ತದೆ, ಅದರಲ್ಲಿ ಏನಿರ್ತದೆ, ಅವ್ರ ಅಭಿ ಅವ್ರವ್ರ ಅಭಿಮಾನ ಅವ್ರವ್ರಿಗಿರ್ತದೆ. ಅವ್ರ ಅಭಿಮಾನದ ಅಭಿಮಾನದಲ್ಲಿ ಒಂದಷ್ಟು ಪರ ವಿರೋಧಗಳು ಆಗ್ತಾನೆ ಇರ್ತದೆ. ಅದು ಮುಂದಿನ ದಿನಗಳಲ್ಲಿ ಎಲ್ಲ ಪಕ್ಷಗಳಲ್ಲೂ ಇದು ಸರ್ವೇ ಸಾಮಾನ್ಯ.